ಜೋಯಿಡಾ ತಾಲೂಕಿನ ಡಿಗ್ರಿ ಕಾಲೇಜಿನಲ್ಲಿ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ, ಜೋಯಿಡಾ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ನಡೆಯಿತು.
ಸಭೆಯ ಆರಂಭದಲ್ಲಿ ಡಾಕ್ಟರ್ ಸುಜಾತಾ ಉಕ್ಕಲಿ ವರದಿ ಓದುತ್ತಾ ಇದ್ದ ಹಾಗೆ ಹೊಸದಾಗಿ ಬಂದಿರುವ ಡಾಕ್ಟರ್ಗಳ ಬಗ್ಗೆ ತಿಳಿಸುತ್ತಾ, ಗುಂದಕ್ಕೆ ಡಾಕ್ಟರ್ ಅನ್ನು ನೇಮಿಸಲಾಗಿದೆ ಎಂದ ಕೂಡಲೇ ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ ದೇಸಾಯಿ ಮಾತನಾಡಿ, ಕಳೆದ ಎರಡು ತಿಂಗಳುಗಳ ಹಿಂದೆ ಬರಬೇಕಿದ್ದ ವೈದ್ಯರು ಈವರೆಗೆ ಒಂದು ದಿನ ಬಂದಿಲ್ಲ ಎಂದರು. ಗರಂ ಆದ ದೇಶಪಾಂಡೆ ಅವರು, ಏನಿದು ಸರ್ಕಾರದ ಹಣ ಕೊಳ್ಳೆ ಹೊಡೆಯುತ್ತಿದ್ದೀರಾ ಹೇಗೆ? ಏಕೆ ಗುಂದ ಆಸ್ಪತ್ರೆಗೆ ವೈದ್ಯರು ಹೋಗುತ್ತಿಲ್ಲ? ಅಲ್ಲಿಯ ಜನ ಎಲ್ಲ ಸಹಕಾರ ನೀಡುತ್ತೇನೆ ಎಂದರು. ಮತ್ತೇನು ಸಮಸ್ಯೆ? ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ವಾಹನ ವ್ಯವಸ್ಥೆ ಮಾಡುತ್ತೇನೆ ಎಂದರು. ಮತ್ತೇನು ಬೇಕು? ನಾಳೆಯಿಂದ ಕೆಲಸಕ್ಕೆ ಹೋಗಿ, ಇಲ್ಲವಾದರೆ ಕೆಲಸ ಬಿಟ್ಟು ಮನೆಗೆ ಹೋಗಿ ಎಂದು ತಾಕೀತು ಮಾಡಿದರು. ಡಾಕ್ಟರ್ ಸುಜಾತಾ ಉಕ್ಕಲಿ ಅವರೇ, ನೀವು ತಾಲೂಕಿನ ಎಲ್ಲ ಆಸ್ಪತ್ರೆಗೆ ಬಗ್ಗೆ ಕಾಳಜಿ ಇಡಬೇಕು. ನೀವು ತಾಲೂಕಿನ ಯಾವ ಆಸ್ಪತ್ರೆಗೂ ಭೇಟಿ ನೀಡುತ್ತಿಲ್ಲ ಎಂದು ಜನರು ಹೇಳುತ್ತಿದ್ದಾರೆ. ನಿಮಗೆ ಕೆಲಸ ಮಾಡುವ ಮನಸ್ಸಿಲ್ಲವೇ? ಸುಳ್ಳು ಮಾತನಾಡಬೇಡಿ. ಜನರ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು. ನೀವು ನಿಮಗೆ ಮನಸ್ಸಿಗೆ ಬಂದ ಹಾಗೆ ಕೆಲಸ ಮಾಡಬೇಡಿ. ಯಾವ ದಿನ ಎಲ್ಲಿ ಹೋಗಿದ್ದೀರಿ ಎನ್ನುವ ಮಾಹಿತಿ ನನಗೆ ಕೊಡಿ ಎಂದು ಹೇಳಿದರು. ತಾಲೂಕಿನ ಕುಡಿಯುವ ನೀರಿನ ಸಮಸ್ಯೆ ಇದೆ. ಜೋಯಿಡಾ ರಾಮನಗರಕ್ಕೆ ಈವರೆಗೆ ಸರಿಯಾಗಿ ನೀರಿನ ವ್ಯವಸ್ಥೆ ಆಗಿಲ್ಲ. ಜೊಯ್ಡಾಕ್ಕೆ ಆರು ತಿಂಗಳ ಹಿಂದೆ ಕೆಲಸ ಶುರು ಮಾಡಿ ಈವರೆಗೆ ಮುಗಿಸಿಲ್ಲ ಎಂದು ವಿನಯ್ ದೇಸಾಯಿ ಹೇಳಿದರು. ಈ ಬಗ್ಗೆ ಕುಡಿಯುವ ನೀರು ಸರಬರಾಜು ಇಲಾಖೆಯ ಸತೀಶ್ ಅವರು ವ್ಯವಸ್ಥೆ ಸರಿಪಡಿಸುವ ಭರವಸೆ ನೀಡಿದರು. ನೀರಿನ ಸಮಸ್ಯೆ ಎಲ್ಲಿ ಇದೆ ಎಂಬುದರ ಬಗ್ಗೆ ನಮಗೆ ಮಾಹಿತಿ ನೀಡಿ ಎಂದು ದೇಶಪಾಂಡೆ ತಿಳಿಸಿದರು. ಲ್ಯಾಂಡ್ ಆರ್ಮಿ ಇಲಾಖೆಯ ಯಾವ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಮುಗಿಯುತ್ತಿಲ್ಲ. ಮಳೆಯ ಕಾರಣ ಕೊಟ್ಟು ಕೆಲಸ ನಿಲ್ಲಿಸಬೇಡಿ ಎಂದು ಅಧಿಕಾರಿಗಳಿಗೆ ದೇಶಪಾಂಡೆ ತಿಳಿಸಿದರು. ಅರಣ್ಯ ಇಲಾಖೆಯವರು ಕರಡಿ ತಂದು ಇಲ್ಲಿಯ ಕಾಡಿನಲ್ಲಿ ಬಿಟ್ಟಿದ್ದಾರೆ. ಮೂಲ ಇಲ್ಲಿನ ಕಾಡಿನಲ್ಲಿ ಕರಡಿಗಳು ನಾಡಿಗೆ ಬರುವುದಿಲ್ಲ. ರಸ್ತೆಯ ಅಕ್ಕಪಕ್ಕದಲ್ಲಿ ಸ್ವಚ್ಛತೆ ಇಲ್ಲದೆ ಜನರಿಗೆ ಸಮಸ್ಯೆಯಾಗುತ್ತಿದೆ. ಹೇಳದೆ ಕೇಳದೆ ರೈತರ ಮನೆಗಳಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹೋಗುತ್ತಿದ್ದಾರೆ ಎಂದು ಕುಣಬಿ ಅಧ್ಯಕ್ಷ ಸುಭಾಷ್ ಗೌಡ ಹೇಳಿದರು. ಈ ಬಗ್ಗೆ ಮಾತನಾಡಿ ದೇಶಪಾಂಡೆ ಅವರು, ಅರಣ್ಯ ಇಲಾಖೆಯವರು ಸ್ವಚ್ಛತಾ ಕಾರ್ಯ ಮಾಡಬೇಕು. ಹೇಳದೆ ಕೇಳದ ರೈತರ ಮನೆಗೆ ನುಗ್ಗುವುದು ತಪ್ಪು. ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಲಕ್ಷ್ಯ ವಹಿಸಿ ಎಂದರು. ಉಳವಿ ಸಿರಸಿ ಬಸ್ ಯರಮುಖ ಊರಿಗೆ ಬೆಳಿಗ್ಗೆ ಬಿಡಬೇಕು. ತಮ್ಮಣಗಿ ಬಸ್ ಮಧ್ಯಾಹ್ನ ಬಿಡುವಂತೆ, ಕ್ಯಾಸಲರಾಕ್ಗೆ ಬಸ್ ಬಿಡುವಂತೆ ಸಭೆಯಲ್ಲಿ ತಿಳಿಸಲಾಯಿತು. ಆಳ್ಕೆ ರಸ್ತೆಗೆ ಕಡೀಕರಣ, ಭಾಗವತಕೇರಿ ರಸ್ತೆ, ಹೊಸ ಅಂಗನವಾಡಿ ಕೆಲಸಗಳನ್ನು ಬೇಗ ಕೆಲಸ ಮಾಡುವಂತೆ ಸೂಚಿಸಿದರು. ಉಡಸ ರಸ್ತೆ, ಬಿರಂಪಾಲಿ ರಸ್ತೆ, ಗುಂದಾ ಉಳವಿ, ಅಣಶಿ ಕುಂಬಾರವಾಡ ರಸ್ತೆ ಸರಿಪಡಿಸುವಂತೆ ಸೂಚಿಸಲಾಯಿತು. ಇನ್ನುಳಿದಂತೆ ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ಸಮಾಜ ಕಲ್ಯಾಣ, ಇಸ್ಕಾಂ, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡಿದರು.
ಮಂದಿ ಎಲ್ಲ ಕೊಟ್ಟಿದೆ, ಇದು ಕೊಟ್ಟಿದೆ.
ಅಲ್ಲ, ಅವ್ರನ್ನ ಈಗಲೇ ಕರೆಸ್ತೀನಿ. ಅವ್ರು
ನಿನ್ನೆ ಎಷ್ಟು ಸಲ ಫೋನ್ ಮಾಡಿದ್ದೀನಿ ನಿಮಗೆ ಹೇಳಿ ಇಲ್ಲ, ಅವ್ರು ಬರುದಿಲ್ಲ ಅಂತ ಹೇಳ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ ಸರ್.
ಅಲ್ಲ, ನನಗೆ ಹೇಳಿದ್ದು ಹೇಳಿ ಸರ್, ನನಗೆ ಹೇಳಿದ್ದೆ ಸರ್, ನಾನು ಹೇಳಿದ್ದೀನಿ ಅವ್ರಿಗೆ.
ನೀವು ನಾವು ಫೋನ್ ಕಾರವಾರ ಕೆಲಸ ಅಕ್ಕಿ ಮೀಟಿಂಗ್ ಆ ದಿವಸ ಫೋನ್ ಮಾಡಿದ್ದೆ ನಿಮಗೆ.
ನನ್ನ ಅನುಕೂಲ ಅಲ್ಲ, ನಾನು ಅವ್ರಿಗೆ ಹೇಳಿದ್ದೀನಿ
ನಾಳೆ ಕಳ್ಸಿದ್ದೀನಿ ಅಂತ ಹೇಳ್ತಾನೆ. ನೀವು ನಾವು ರಾಮನಗರ ಸಿಗ್ತೀವಿ, ರಾಮನಗರ ಸಿಗ್ತೇವೆ, ನಾವು ಹೋಗಿದ್ದೇನೆ, ಓಡ್ ಹೋಗ್ತಾರೆ ಅವರು.
ಸರ್. ಅವ್ರು ಹೋಗಿ ಬಂದಿನಂತ ಹೇಳ್ತಾರೆ ಸರ್. ನಾನು ನೋಡೋಕ್ಕಾಗ್ತದೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮುನ್ನೋಳಿ, ಇಒ ಭಾರತಿ ಎಂ, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಮಂಗೇಶ್ ಕಾಮತ್, ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೊಕಾಶಿ, ಕುಂಬಾರವಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ದತ್ತಾ ನಾಯ್ಕ್, ಕೆಪಿಸಿಸಿ ಸದಸ್ಯ ಸದಾನಂದ ದಬ್ಗಾರ್, ಸಂಜಯ್ ಹಣಬರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಗಾವಡೆ, ಜುಬೇರ್ ಶೇಖ್ ಉಳವಿ, ಮಹಿಳಾ ಬ್ಲಾಕ್ ಅಧ್ಯಕ್ಷೆ ಸುಕನ್ಯಾ ದೇಸಾಯಿ ಇತರರು ಇದ್ದರು. Canara plus news, Joida.